ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಮಧುರಂಜನ್. ನಾನು Sri Paripoorna Sanathana Ayurvedic Medical College Hospital ಮತ್ತು ರಿಸರ್ಚ್ ಸೆಂಟರ್ನಲ್ಲಿ ಆ್ಯಸ್ ಅನ್ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು ಪಂಚಕರ್ಮ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆಗೆ ಪೇಷಂಟ್ ಇದ್ದಾರೆ. ಬನ್ನಿ ಪೇಷಂಟ್ ಜೊತೆನೇ ಮಾತಾಡೋಣ. ಪೇಷಂಟ್ಗೆ ಹಾಸ್ಪಿಟಲ್ ಬಂದಾಗ ಏನು ಸಮಸ್ಯೆ ಇತ್ತು, ಪೇಷಂಟ್ ಏನೇನು ಟ್ರೀಟ್ಮೆಂಟ್ ತೊಗೊಂಡ್ರು, ಟ್ರೀಟ್ಮೆಂಟ್ ಆದಮೇಲೆ ಈಗ ಪೇಷಂಟ್ಗೆ ಹೇಗೆ ಅನಿಸ್ತಾ ಇದೆ. ನಮಸ್ತೆ ಮ್ಯಾಮ್.
ನಮಸ್ತೆ ಮ್ಯಾಮ್.
ಮ್ಯಾಮ್, ತಮ್ಮ ಹೆಸರು?
ಕಾವ್ಯ.
ಓಕೆ, ಯಾವ ಊರಿಂದ ಬಂದಿದ್ದೀರಾ ಹಾಸ್ಪಿಟಲ್ಗೆ?
ದೇವನಹಳ್ಳಿಯಿಂದ ಬಂದಿದ್ದೀವಿ ಮೇಡಮ್.
ಓಕೆ, ಏನು ಸಮಸ್ಯೆಗೆ ಬಂದಿದ್ರಿ?
ಮಂಡಿ ನೋವಿತ್ತು ಮೇಡಮ್.
ಮಂಡಿ ನೋವಿತ್ತಾ?
ಮತ್ತು ಕಾಲು ಈ ಕಡೆ ತಿರ್ಗ್ಸೋಕ್ಕಾಗ್ತಿರ್ಲಿಲ್ಲ.
ಹ್ಞೂ.
ಈಗ ನಾರ್ಮಲ್ ಆಗಿದ್ದೀನಿ. ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನಾರ್ಮಲ್ ಆಗಿದ್ದೀನಿ.
ಓಕೆ, ಏನೇನು ಟ್ರೀಟ್ಮೆಂಟ್ ತೊಗೊಂಡಿದ್ರಿ?
ಇದು ಮಸಾಜ್ ಮತ್ತು ಲೇಪನ ಮತ್ತು ಇನ್ನೊಂದು
ಹ್ಞೂ ಹ್ಞೂ ಅದೆಲ್ಲ ಟ್ರೀಟ್ಮೆಂಟ್ ತೊಗೊಂಡಿದ್ರಾ?
ತೊಗೊಂಡ್ವಿ.
ಓಕೆ.
ಮತ್ತು ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ ಅಷ್ಟೆ.
ಹ್ಞೂ. ಓಕೆ, ಈಗ ಕಾಲು ತಿರ್ಗ್ಸೋಕ್ಕೆ, ನಡೆಯೋಕ್ಕೆ ಏನಾದ್ರು ಸಮಸ್ಯೆ ಆಗ್ತಾ ಇದೆಯಾ?
ಇಲ್ಲ, ಎಲ್ಲ ತಿರುಗಿಸ್ತೀನಿ ಮತ್ತು ಓಡಾಡ್ತೀನಿ.
ಹಾಂ. ಹ್ಞೂ
ಅಂದರೆ ಸ್ಟೆಪ್ ಹತ್ತುವಾಗ ಸ್ವಲ್ಪ ನೋವು ಅನಿಸುತ್ತೆ.
ಹ್ಞೂ ಹ್ಞೂ
ಅದೇ ಈಗ ನೀವು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಮೇಲೆ ಸರಿ ಹೋಗ್ಬೋದು ಅನಿಸುತ್ತೆ.
ಓಕೆ
ನಾನು ಇವತ್ತೇ ಮೆಟ್ಲು ಹತ್ತಿದ್ದು, ಅದಕ್ಕೆ ಅನಿಸುತ್ತೆ.
ಓಕೆ ಓಕೆ, ಸರಿ. ನಮ್ಮ ಹಾಸ್ಪಿಟಲ್ ಬಗ್ಗೆ ನಿಮಗೆ ಹೆಂಗೆ ಗೊತ್ತಾಗಿತ್ತು?
ಇದು ನಮ್ಮ ಯಜಮಾನ್ರ ಫ್ರೆಂಡು ಅವ್ರ ಮಿಸ್ಸಸ್ಸು ಇಲ್ಲಿ ಅಡ್ಮಿಟ್ ಆಗಿದ್ದರು ಸುಮಾರು 5 ವರ್ಷದ ಹಿಂದೆ.
ಹ್ಞೂ ಹ್ಞೂ
ಅವ್ರಿಗೆ ಬೆನ್ನೋವಿತ್ತು. ಅವರು ಫುಲ್ಲು ವಾಸಿ, ಅಂದರೆ ಅವರು ಹೇಳೋಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ
ಮತ್ತು ಅವ್ರಿಗೆ ಆಪ್ರೇಷನ್ ಹೇಳಿದರು ಡಾಕ್ಟ್ರು.
ಹ್ಞೂ. ಓಕೆ
ಮತ್ತು ಅವ್ರಿಗೆ ಯಾರೋ ಬೇರೆಯವ್ರು ಹೇಳೋ ಮುಖಾಂತರ ಇಲ್ಲಿ ಬಂದ್ರ ಮೇಲೆ ಅವರು ಫುಲ್ ಕ್ಯೂರ್ ಆಗಿದ್ದಾರೆ.
ಓಕೆ
ಅವ್ರ ಮುಖಾಂತರ ನಾವು ಬಂದ್ವಿ.
ಓಕೆ, ನಮ್ಮ ಹಾಸ್ಟೆಲ್ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ. ಓಕೆ, ಸೊ ಪೇಷಂಟ್ಗೆ ಹಾಸ್ಪಿಟಲ್ ಬಂದಾಗ ಮಂಡಿ ನೋವು ಮತ್ತು ಮಂಡಿ ಊತ ಇತ್ತು. ಪೇಷಂಟ್ಗೆ ನಡೆಯೋಕ್ಕೆ ಕಷ್ಟ ಆಗ್ತಿತ್ತು ಮತ್ತು ಕಾಲೆಲ್ಲ ಮಡ್ಚೋಕ್ಕೂ ಕಷ್ಟ ಆಗ್ತಿತ್ತು. ನಾವು ಇಲ್ಲಿ ಮರ್ಮ ಚಿಕಿತ್ಸಾ ಜೊತೆಗೆ ಪಂಚಕರ್ಮ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಟ್ರೀಟ್ಮೆಂಟ್ ಆದಮೇಲೆ ಕಾಲು ನೋವು ಮತ್ತು ಊತ ಕಡಿಮೆ ಆಗಿದೆ. ಸೊ ನಿಮ್ಮ ಮನೆ ಹತ್ರನೂ ಯಾರಿಗೂ ಇದೇ ಥರ ಸಮಸ್ಯೆ ಏನಾದರೂ ಇದ್ದರೆ ನಮ್ಮ ಹಾಸ್ಪಿಟಲ್ಗೆ ಅಪ್ರೋಚ್ ಆಗಿ ಟ್ರೀಟ್ಮೆಂಟ್ ತೊಗೋಬೋದು. Thank you.